ನಮಸ್ತೆ ವೀಕ್ಷಕರೇ, Lakshmikannadati ಚಾನಲ್ಗೆ ಸ್ವಾಗತ. ನಾನಿಲ್ಲಿ ಒಂದು ಕೆ ಜಿ ಮೀನು ತೊಗೊಂಡಿದ್ದೀನಿ. ಈ ಥರ ಇದು ಕಾಟ್ಲಾ ಮೀನು ಅಂತಾರೆ. ಈ ಥರ ನಾನು ಇದು ಕಟ್ ಮಾಡಿಸ್ಕೊಂಡು ಬಂದಿದ್ದೀನಿ ನೋಡಿ, ಈ ಥರದ್ದು ಸ್ಲೈಸ್ ಥರ. ಇದು ಒಂದು ಕೆ ಜಿ ಇದೆ. ಇದಕ್ಕೆ ಒಂಚೂರು ನಾನು ಫ್ರೈ ಮಾಡಿ ನಿಮಗೆ ತೋರಿಸ್ತೀನಿ. ಇದು ಯಾವ ಥರ ಮಾಡಬೇಕು ಅಂದರೆ, ನಮ್ಮ ಮನೇಲಿ ನಾನು ಯಾವ ಥರ ಮಾಡ್ತೀನಿ ಅಂದರೆ ಆ ಥರ ನಿಮಗೆ ತೋರಿಸ್ತೀನಿ ನೋಡಿ. ನಾನು ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಾ ಇದ್ದೀನಿ ಇಲ್ಲಿ. ಮತ್ತು ಅರ್ಶಿನದ ಪುಡಿ ಹಾಕ್ಕೊತಿದ್ದೀನಿ ಒಂದು ಕಾಲು ಸ್ಪೂನು ನೋಡಿ. ಮತ್ತು ಖಾರದ ಪುಡಿ ಹಾಕ್ಕೊತಿದ್ದೀನಿ ನಾನು, ಒಂದು ಸ್ಪೂನು ಖಾರದ ಪುಡಿ ಸೇರಿಸ್ತಾ ಇದ್ದೀನಿ. ನಾನು ರೆಡಿ ಏನು ತೊಗೊತಿಲ್ಲ, ಎಲ್ಲ ಮನೇಲಿರೋದನ್ನೇ ಮಿಕ್ಸ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಮತ್ತು ಇಲ್ಲಿ ಕಾಳು ಮೆಣಸು ಪುಡಿ ತೊಗೊತಾ ಇದ್ದೀನಿ, ಕುಟ್ಟಿರೋ ಅಂಥ ಕಾಳು ಮೆಣಸು. ಇದು ನಯಸ್ಸಾಗಿಲ್ಲ, ತರಿ ತರಿ ಇದೆ, ಹಂಗೆ ಇರಬೇಕು ಇದಕ್ಕೆ, ಹಾಗಾಗಿ. ಮತ್ತು ಉಪ್ಪು ಸೇರಿಸ್ತಾ ಇದ್ದೀನಿ, ಪುಡಿ ಉಪ್ಪು ಎಷ್ಟು ಬೇಕಷ್ಟು ನಾವು ಸೇರಿಸ್ತೀನಿ ಇಲ್ಲಿ. ಮತ್ತು ನಿಂಬೆಹಣ್ಣು ಸಹ ರಸ ಸೇರಿಸ್ತೀನಿ ಇಲ್ಲಿ. ಒಂದು ಒಂದು ನಿಂಬೆಹಣ್ಣನ್ನು ಹಾಕ್ಕೊಂಡು ನಾನು ಇಲ್ಲಿ ಸೇರಿಸ್ತೀನಿ ನೋಡಿ. ನಿಂಬೆಹಣ್ಣು ಸೇರಿಸ್ಕೊಂಡು ಸ್ವಲ್ಪ ಕಾರ್ನ್ಫ್ಲೋರ್ ಹಾಕ್ಕೊಂಡು ಇದು ಮಿಕ್ಸ್ ಮಾಡ್ಕೊಳ್ಳೋಣ. ರುಬ್ಬು ಹಾಕ್ಕೊಂಡಿದ್ದೆ ಲಾಸ್ಟ್ ಟೈಮ ನಾನು, ಇವಾಗ ನಾನು ರೆಡಿ ಇರೋದನ್ನು ನಿಮಗೆ ತೋರಿಸ್ತೀನಿ. ಬೇಕಾ ವೆರೈಟೀಸು ಯಾವ ಥರ ಬೇಕಾದ್ರೂ ನಮ್ಗೆ ಆ ಥರ ಮಾಡ್ಕೊಬೋದು. ಸ್ವಲ್ಪ ಗರಂ ಮಸಾಲೆ ಪೌಡ್ರ್ ಹಾಕ್ಕೊಬೋದು. ನಾನು ಈ ಗರಂ ಮಸಾಲೆ ಪೌಡ್ರ್ ಏನು ಹಾಕ್ತಿಲ್ಲ, ನಾನು ಕಾರ್ನ್ಫ್ಲೋರ್ ಒಂದು ಹಾಕ್ಕೊತೀನಿ. ಒಂದೆರಡು ಸ್ಪೂನು ಕಾರ್ನ್ಫ್ಲೋರ್ ಹಾಕ್ಕೊತೀನಿ ನಾನು, ಒಂದು ಸ್ಪೂನಷ್ಟು. ಸ್ವಲ್ಪನೇ ಇದೆ ಮೀನು, ಒಂದು ಕೆ ಜಿ, ಹಾಗಾಗಿ ಅದಕ್ಕೆ ಅಳತೆಗೆ ತಕ್ಕಂಗೆ ನಾನು ಒಂದು ಒಂದೂವರೆ ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕ್ಕೊಂಡಿದ್ದೀನಿ. ಈಗ ಒಂಚೂರು ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು ನೋಡಿ. ಮೊಟ್ಟೆನೂ ಸೇರಿಸ್ಕೊಬೋದು, ಇದು ಮೊಟ್ಟೆ ಬೇಡ ಅನಿಸುತ್ತೆ
Ini Ciki.
ನೋಡಿ. ಸ್ವಲ್ಪ ನೀರು ಹಾಕ್ಕೊತೀನಿ, ಸ್ವಲ್ಪ ಗಟ್ಟಿ ಆಯ್ತು ಇದು. ಹಚ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮೀನಿಗೆ ಹಚ್ಕೊಳೋಣ. ಹಚ್ಕೊಂಡು ನಾನು ಲಾಸ್ಟಿಗೆ ಸ್ವಲ್ಪ ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಎಲ್ಲ ಹೆಚ್ಕೊಂಡು ನಾನು ಹಾಕ್ಕೊಂಡು ನಿಮಗೆ ಅದು ಯಾವ ಥರ ಫ್ರೈ ಮಾಡೋದು ಅಂತ ತೋರಿಸ್ತೀನಿ. ಒಂದೇ ಥರ ಮಾಡ್ತಿದ್ರೆ ಒಂಥರ ಸರಿ ಹೋಗಲ್ಲ, ಹಂಗಾಗಿ ಒಂಚೂರು ಡಿಫ್ರೆಂಟಾಗಿರಲಿ ಅಂತ ಅಷ್ಟೇ ನೋಡಿ. ಇದಕ್ಕೆ ಅದಕ್ಕೆ ನಾನು ಕಲಿಸ್ಕೊಂಡಿದ್ದೀನಿ ನೋಡಿ. ಇದು ಇದನ್ನು ಮೀನಿಗೆ ಹಚ್ಕೊತೀನಿ ಈಗ.
ನೋಡಿ ವೀಕ್ಷಕರೇ, ನೋಡಿ ಆ ಥರ ಬಂತು. ಕಲ್ಲರ್ ಏನು ಸೇರಿಸಿಲ್ಲ, ಬಟ್ ಕಲ್ಲರ್ ಸೇರಿಸಿದಷ್ಟೇ ಇದು ಕೆಂಪಗೆ ಬಂದಿದೆ. ನಾನು ಮನೇಲಿ ಮಾಡಿರೋ ಅಂಥ ಪುಡಿ ಇದು. ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯಿ ಎರಡು ಸೇರಿಸಿ ಮಿಕ್ಸ್ ಮಾಡಿ ಮಾಡಿರ್ತೀನಿ. ಖಾರಕ್ಕೆ ಗುಂಟೂರು ಮೆಣಸಿನ್ಕಾಯಿ ಆಗುತ್ತೆ, ಕಲ್ಲರಿಗೆ ಬ್ಯಾಡಗಿ ಆಗುತ್ತೆ. ನೋಡಿ, ನಾನು ಇದನ್ನು ಈಗ ಹಚ್ಕೊತೀನಿ ಮೀನಿಗೆ. ನೋಡಿ, ಈ ಉಪ್ಪೆಲ್ಲ ನೋಡ್ಕೊಂಡು ಹೋಗೋಕ್ಕಾಗತ್ತೆ, ಎಷ್ಟು ಬೇಕಾಗುತ್ತೆ ನೋಡಿಕೊಂಡು ನಾವು ಸೇರಿಸ್ಕೊಳೋಣ ಎಲ್ಲದನ್ನು. ತೋರಿಸ್ತೀನಿ ವೀಕ್ಷಕರೇ, ನೀನು ತೋರಿಸ್ಬಿಟ್ಟು ಹಚ್ಬಿಟ್ಟು ನಿಮಗೆ ತೋರಿಸ್ತೀನಿ. ನೋಡಿ ವೀಕ್ಷಕರೇ, ಇಲ್ಲಿ ಮಸಾಲೆ ಎಲ್ಲ ಹಚ್ಚಾಗಿದೆ. ಇವಾಗ ಇದು ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಇಡೋಣ. ಫ್ರೀಸರಲ್ಲಿ ಬೇಡ, ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಸಾಕು. ಅದನ್ನು ನೆಕ್ಸ್ಟ್ ಫ್ರೈ ಮಾಡಿ ಯಾವ ಥರ ಅಂತೇಳಿ ತೋರಿಸ್ತೀನಿ ನಿಮಗೆ. ಇದಕ್ಕೆ ಒಂಚೂರು ಬೇಳೆ ಸಾರು ಅನ್ನ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ತೋರಿಸ್ತೀನಿ ವೀಕ್ಷಕರೇ ನಿಮಗೆ.
ಮಾಡ್ಕೊಳ್ರಿ ಅಂತ ಅವನು ಗಂಟು ಬಿದ್ದುಬಿಟ್ಟಿಯ ನನಗೆ. ಹ್ಞೂ, ಒಬ್ಬ ಸಣ್ಣ ಹುಡುಗ ಅವ್ನು ಹಾಕೋ ಕಂಟೆಂಟ್.
ನೋಡಿ ವೀಕ್ಷಕರೇ, ಇಲ್ಲ ನಾನು ಒಂದು ಅರ್ಧ ಗಂಟೆ ನೆನೆಸಿಟ್ಕೊಂಡಿದ್ದೆ ಮೀನನ್ನು. ಇವಾಗ ಇದಕ್ಕೆ ನಾನು ಸ್ವಲ್ಪ ಬೆಳ್ಳುಳ್ಳಿನೂ ಸ್ವಲ್ಪ ಕರ್ಬೇವಿನ ಸೊಪ್ಪು ಸಣ್ಣಗೆ ಹೆಚ್ಕೊಂಡು ಇಟ್ಕೊಂಡಿದ್ದೆ, ನಾನು ಅದನ್ನು ಈಗ ಸೇರಿಸ್ತೀನಿ. ಇದನ್ನು ಸ್ವಲ್ಪ ಎಳ್ಳು ಸೇರಿಸ್ತೀನಿ, ಬಿಳಿ ಎಳ್ಳು. ಅವಾಗೇನಾಗುತ್ತೆ, ಮೇಲೆ ಸ್ವಲ್ಪ ಬೆಳ್ಳ ಬೆಳ್ಳಗೆ ಚೆನ್ನಾಗಿ ಕಾಣಿಸುತ್ತೆ ಮತ್ತು ರುಚಿನೂ ಬರುತ್ತೆ. ಹಾಗಾಗಿ ನೋಡಿ, ಇದನ್ನು ಒಂಚೂರೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ಫಿಶ್ಗೆ. ಅದು ಎಣ್ಣೆಗೆ ಕರಿಯುವಾಗ ಅದು ಒಂದೊಂದೇ ಒಂದೊಂದೇ ಕಾಣಿಸುತ್ತಲ್ಲ ಫಿಶಲ್ಲಿ, ತುಂಬ ಚೆನ್ನಾಗಿ ಅನಿಸುತ್ತೆ. ನೋಡಿ, ತಿನ್ನುವಾಗಲೂ ಚೆನ್ನಾಗಿ ಅನಿಸುತ್ತೆ ಕರಿಬೇವು ಬೆಳ್ಳುಳ್ಳಿ ಎಲ್ಲ. ನೋಡಿ ವೀಕ್ಷಕರೇ, ಇವಾಗ ನಾನು ಎಣ್ಣೆ ಕಾಯೋಕ್ಕಿಟ್ಟಿದ್ದೀನಿ. ನಾನು ಒಂದೊಂದೇ ಒಂದೊಂದೇ ಈ ಕಡೆ ಸೇರಿಸ್ತೀನಿ. ನಾನು ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ ವೀಕ್ಷಕರೇ. ಇವಾಗ ನಾನು ಫ್ರೈ ಹಂಚಿಟ್ಟಿದ್ದೀನಿ ಒಲೆ ಮೇಲೆ, ನಿಮಗೆ ತೋರಿಸ್ತೀನಿ. ನೋಡಿ ವೀಕ್ಷಕರೇ, ನಾನು ಹಂಚಿಟ್ಟಿದ್ದೀನಿ. ನಾನು ಇಲ್ಲೊಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಫ್ರೈ ಮಾಡ್ಕೊತೀನಿ, ಸ್ವಲ್ಪ ಮೀನಿಗೆ ಗಾರ್ನಿಷ್ ಮಾಡಲಿಕ್ಕೆ ಫಸ್ಟು. ನೋಡಿ ವೀಕ್ಷಕರೇ, ನಾನು ಒಂಚೂರು ಕರ್ಬೇವಿನ ಸೊಪ್ಪನ್ನು ಫ್ರೈ ಮಾಡಿ ಎತ್ತಿಟ್ಕೊತೀನಿ ನಾನು ಫಿಶ್ಶಿಗೆ ಗಾರ್ನಿಷ್ ಮಾಡಲಿಕ್ಕೆ. ಮತ್ತು ತಿನ್ನೋಕ್ಕೂ ಚೆನ್ನಾಗಿರುತ್ತೆ ಹಂಗೆ ಮಾಡಿ ಇಟ್ಕೊಂಡ್ರೆ.
ಒಂದು ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ ಇದು ನೋಡಿ.
ನೀರು ಹೋತಿಲ್ಲ.
ಹಾಂ
ನಿಧಾನ ಹೋಗ್ತಾ ಇದೆ.
ನೋಡಿ ವೀಕ್ಷಕರೇ, ನಾನು ಫಿಶ್ ಹಾಕ್ತಿದ್ದೀನಿ. ಮೇಲೆಲ್ಲ ಹಾಕ್ಕೊಂಡಿದ್ದೆ ನಾನು ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಇದು. ಒಂದೇ ಥರ ಮಾಡೋಕ್ಕಿಂತ ಒಂಚೂರು ಡಿಫ್ರೆಂಟಾಗಿ ಮಾಡಿಕೊಂಡ್ರೆ ಚೆನ್ನಾಗಿ ಅನಿಸುತ್ತೆ ಟೇಸ್ಟು. ಬೇಯಲಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ನಾನು ಈ ಫಿಶ್ ತಿರುಗಿಸಾಕ್ತಾ ಇದ್ದೀನಿ ಒಂದು ಸೈಡು. ನೋಡಿ, ಎಲ್ಲ ಚೆನ್ನಾಗಿ ಬೆಂದಿದೆ ಒಂದು ಕಡೆ, ಇನ್ನೊಂದು ಕಡೆ ತಿರುಗಿಸಾಕ್ಬಿಟ್ಟು ಅದು ಬೇಯಿಸ್ಕೊಳೋಣ. ನೆಕ್ಸ್ಟು ಇನ್ನೇನು ಹಬ್ಬ ಶುರುವಾಯಿತು ವೀಕ್ಷಕರೇ, ಶ್ರಾವಣ ಶುರುವಾಯಿತು. ಶ್ರಾವಣದಲ್ಲೇನು ನಾವೇನು ನಾನ್ ವೆಜ್ ಮಾಡೋದಿಲ್ಲ, ಹಾಗಾಗಿ ಮೋಸ್ಟ್ಲಿ ಇದೇ ಲಾಸ್ಟು ನಾನ್ ವೆಜ್ ವಿಡಿಯೋ ಅನಿಸುತ್ತೆ. ಆಮೇಲೆ ಶ್ರಾವಣ ಶುರು ಮುಗಿದ ಮೇಲೇ ನಾನು ಮಾಡೋಕ್ಕಾಗೋದು. ನೋಡಿ, ಸಾಮಾನ್ಯ ಎಲ್ಲರೂ ಶ್ರಾವಣದಲ್ಲಿ ಕೆಲವು ತಿಂತಾರೆ, ನಾವು ತಿನ್ನೋದಿಲ್ಲ. ಹಾಗಾಗಿ ತೆಗೆದ್ಬಿಟ್ಟು ತೋರಿಸ್ತೀನಿ ವೀಕ್ಷಕರೇ ನಿಮಗೆ. ನೋಡಿ ವೀಕ್ಷಕರೇ, ಫಿಶ್ ಫ್ರೈ ಯಾವ ಥರ ಬಂದಿದೆ ಅಂತ ಹೇಳಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ. ಧನ್ಯವಾದಗಳು ಸ್ನೇಹಿತರೆ.